ಹಾಂ ಸರ್, ನಾನು ಲಿಂಗರಾಜ್ ಗೌಡ ಅಂತ, Mallatthalli ಗ್ರಾಮದವನು, ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರು. ವಿಷಯ ಏನಂದರೆ, ಇಲ್ಲಿ ರಾಷ್ಟ್ರೀಯ ನಾಟಕ ಶಾಲೆ ಅಂತ ಒಂದು ಇಲ್ಲಿ ಕಲಾಗ್ರಾಮದಲ್ಲಿ ಇಲ್ಲಿ ಜ ಶಿವರುದ್ರಪ್ಪರದು, ಆಮೇಲೆ U R Anantmurthy ಅವ್ರದ್ದು, ಹಾಗೂ ಸಿದ್ಧಲಿಂಗ ಅವ್ರದ್ದು, ಹಾಗೂ Saalumarada Thimakka ಇಲ್ಲಿ ಸಾಲಿಗೆ ಹಣ ಹಾಕಿದ್ದಾರೆ. ಆಗ ಸಮಾಧಿ ಮಾಡಿ ಅಟ್ಲೀಸ್ಟ್ ಒಂದು ಸ್ಮಾರಕ ಮಾಡಿಲ್ಲ ಇಷ್ಟು ವರ್ಷ ಆದರೂ. ಎರಡು ಸಾವಿರದ ಹದಿಮೂರರಲ್ಲಿ ಶಿವರುದ್ರಪ್ಪರದು ಸ್ಮಾ ಇಲ್ಲಿ ಸಮಾಧಿ ಮಾಡಿದ್ದಾರೆ. ಇದುವರೆಗೂ ಸರ್ಕಾರ, ಯಾವುದೇ ಸರ್ಕಾರ ಬಂದು ಇದ್ರ ಬಗ್ಗೆ ಜಾಗೃತಿ ವಹಿಸಿಲ್ಲ. ಅಟ್ಲೀಸ್ಟ್ ಅವ್ರಿಗೊಂದು ಗೌರವ ಕೊಡಬೇಕಾದ್ರೆ ಅಟ್ಲೀಸ್ಟ್ ಇವರು ಸಮ ಸ್ಮಾರಕ ಮಾಡಿ ಅದನ್ನ ಒಂದು ಡೆವಲಪ್ಮೆಂಟ್ ಮಾಡಿದ್ರೆ ಅವ್ರಿಗೆ ಒಂದು ಗೌರವ ಸಲ್ಲಿಸ್ದಂಗೆ ಆಗುತ್ತೆ. ಇದನ್ನ ಸರ್ಕಾರ ಕೂಡಲೇ ಮಾಡಬೇಕು ಅಂತ ನಾನು ಈ ಇಲ್ಲಿ ಈ ಶಾಲೆ ಇದು ಈ ಕಲಾಗ್ರಾಮದೆಲ್ಲ ಪರವಾಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ Saalumarada Thimakka ಮೊನ್ನೆ ಬಂದು ರೀಸೆಂಟಾಗಿ ಹಾಕಿದ್ದಾರೆ, ಸಿದ್ಧಲಿಂಗ ಅವ್ರದ್ದಿದೆ, U R Anantmurthy ಇದೆ, ಶಿವರುದ್ರಪ್ಪ ಇದೆ. ಇವೆಲ್ಲ ಸ್ಮಾರಕ ಮಾಡಿ ಅವ್ರಿಗೊಂದು ಒಳ್ಳೆ ಸರ್ಕಾರ ಒಳ್ಳೆ ಗೌರವ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಹಾಗೂ ಈ ಸ್ಮಾರಕದ ಬಗ್ಗೆ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಸರ್ಕಾರದ ವತಿಯಿಂದ ಹಾಗೂ ಈ ಕ್ಷೇತ್ರದ ಎಂ ಎಲ್ ಎ ಮುನಿರತ್ನ ಅವರು ಹಾಗೂ ಸಂಸದರು ಎಲ್ಲರೂ ಕೈ ಜೋಡಿಸಿ ಈ ಸ್ಮಾರಕವನ್ನು ಶಿವರುದ್ರಪ್ಪ ಅವ್ರದ್ದು, ಸಿದ್ಧಲಿಂಗಯ್ಯ ಅವ್ರದ್ದು, U R Anantmurthy ಅವರು, ಸ್ಮಾರಕ Saalumarada Thimakka ಅವರು ಇವರೆಲ್ಲ ಸ್ಮಾರಕನ ಅಭಿವೃದ್ಧಿ ಮಾಡಿದ್ರೆ ಅವ್ರಿಗೊಂದು ಗೌರವ ಸಲ್ಲಿಸಂಗೆ ಆಗ್ತದೆ ಅಂತ ಈ ಮೂಲಕ ತಿಳಿಸೋಕೆ ಇಷ್ಟಪಡ್ತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.